ಕಲ್ಲು ಸೌಕಾರ್ ಹಳ್ಳೂರವರು ಬರಬೇಕು.
ನಾವಾಡುವ ನುಡಿ ಕನ್ನಡ ನುಡಿ, ನುಡಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿ ಕನ್ನಡ ನುಡಿ, ನುಡಿಗನ್ನಡ ನುಡಿ.
ಇದೀಗ ಉದ್ಘಾಟನೆಗಾಗಿರ್ತಕ್ಕಂಥ ಕಲ್ಲು ಹಳ್ಳೂರ್ ಅವರು ಪಿ ಕೆ ಪಿ ಎಸ್ ಅಧ್ಯಕ್ಷರು ಭಗವತಿ ಅವರಿಗೆ ಮಾಲಾರ್ಪಣೆಯನ್ನು ಮಾಡಬೇಕು ಮಾಡಬೇಕು ಅವರಿಗೆ ಗುರುಗಳಿಂದ ಮಾಲಾರ್ಪಣೆ.
ಈ ಕರುನಾಡ ತಾಯಿ ಸದಾ ಸಿಂಹಗೆ, ಕರುನಾಡ ತಾಯಿ ಸದಾ ಸಿಂಹಗೆ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ,
ಅದೇ ತೆರನಾಗಿ ಇದೀಗ ಆಗಮಿಸ್ತಕ್ಕಂಥ ಕಡ್ಲಿ ಪಂ ಕಡ್ಲಿಮಟ್ಟಿ ಪಂಚಾಯತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಿಂಗಾಪುರ ಅವರಿಗೆ ಅಜ್ಜನವರು ಮಾಲಾರ್ಪಣೆ ಮಾಡಬೇಕು.
ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಸಿಂಹಗೆ, ಕರುನಾಡ ತಾಯಿ ಸದಾ ಸಿಂಹಗೆ.
ಗುರು ಗುರುಗಳಿಂದ ಆಶೀರ್ವಾದ ಪಡೆದಿರ್ತಕ್ಕಂಥ ಪಡೆದವರಿಗೂ ಹಾಗೂ ಪಡೆದಿರ್ತಕ್ಕಂಥವರಿಗೆ ಧನ್ಯವಾದಗಳು. ಇನ್ನೊಬ್ರು ಇನ್ನೋರ್ವ ತಾಲೂಕ್ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶ್ ಲಮಾನಿ ಅವರಿಗೆ ಮಾಲಾರ್ಪಣೆಯನ್ನ ಗುರುಗಳಿಂದ ನೆರವೇರಿಸಬೇಕು.
ವೀರ ಧೀರದಾಡಿದ ನಾಡು ನಿನ್ನದೋ, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದೋ, ವರ ಸಾಧು ಸಂತರ ನೆಲೆ ನಿನ್ನದೋ, ಮಹಾಸಂತ ಕಾಲರ ಸಿರಿ ನಿನ್ನದೋ.
ಸಂಗೀತ ಸಾಹಿತ್ಯ ನುಡಿ ನಿನ್ನದು, ಕರುನಾಡ ತಾಯಿ.
ಅದೇ ತೆರನಾಗಿ ಪಿ ಕೆ ಪಿ ಎಸ್ ನ ಸದಸ್ಯರಾಗಿರ್ತಕ್ಕಂಥ ದೊಡ್ಡಪ್ಪ ಕಲ್ಲೋಲ್ ಅವರು ಬಂದಿದ್ದಾರೆ. ಅವರು ಮಾಲಾರ್ಪಣೆಯನ್ನು ಗುರುಗಳು ನೆರವೇರಿಸಬೇಕು.
ರೋಮ ರೋಮಗಳು ನಿಂತಿವೆ ತಾಯೇ, ಚಲುವ ಕನ್ನಡದೊಳೇನಿದು ಮಾಯಿ.
ಸದಸ್ಯರು ದೊಡ್ಡಪ್ಪ ಕಲ್ಲೂರು.
ಮುಗಿಲೇ ಕಡಲೆ ಸಿಡಲೇ ಮುಗಿಲೇ ಕಡಲೆ ಸಿಡಲೇ ತನವು ಮನವು ದನವು ಎಲ್ಲ ಕನ್ನಡ, ತನವು ಮನವು ದನವು ಕನ್ನಡ. ಆ
ಆ
ಇದೀಗ ಇದೀಗ ಆ ಆಗಮಿಸ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ ಅದೇ ತೀರ್ನಾಗಿ ಹಾರ್ಮೋನಿಯಂ ಗುರುಗಳಿಗೆ ಮಾಲಾರ್ಪಣೆ. ಗುರುಗಳು ಅವರಿಗೆ ಅಜ್ಜಾರ್ ಕಡೆ
ಗಾನ ವಿದ್ಯಾ ಬಡಿ ಕಠಿಣ ಹೈ, ಗಾನ ವಿದ್ಯಾ ಬಡಿ ಕಠಿಣ ಹೈ, ಗುರು ಚರಣ की ಶರಣ.
ಸಂಗೀತ ಬಳಗದ ಪರವಾಗಿ ಸಂಗೀತ ಬಳಗದ ಪರವಾಗಿ ಮಾಲಾರ್ ಬಹುಮಾನ ಪರಿಣಾಮ ಅರ್ಪಿಸ್ತಕ್ಕಂತ ಗುರುಗಳಿಗೆ ಧನ್ಯವಾದಗಳು. ಇದೀಗ ಅಧಿಕೃತವಾಗಿ ಉದ್ಘಾಟನೆ ಕೊಂಡಿದ್ದ ಉದ್ಘಾಟನೆ ಮಾಡತಕ್ಕಂತ ಕಲ್ಲು ಹಳ್ಳೂರವರೆಗೂ ಹಾಗೂ ನಿಂಗಪ್ಪ ಕೋಟಿಯವರೆಗೂ ಧನ್ಯವಾದಗಳನ್ನು ಹೇಳುತ್ತಾ, ಇವತ್ತಿನ ಈಗಾಗಲೇ ಕಾರ್ಯಕ್ರಮದಲ್ಲಿ ಸಾಕಷ್ಟು ವೇಳೆಯಾಗಿದೆ. ಇವತ್ತ ಅತಿ ಉದ್ಘಾಟಕರ ಭಾಷಣ ಉದ್ಘಾಟಕರ ಪರವಾಗಿ ಕಲ್ಲು ಕಲ್ಲು ಹಳ್ಳೂರವರು ಒಂದೆರಡು ಮಾತುಗಳನ್ನು ಹೇಳ್ಬೇಕಂತ ಅವರಲ್ಲಿ ಕೇಳ್ತಾ ಇದ್ದೇನೆ. ನಿಂಗಪ್ಪನು ಮಲ್ಲು ದೇವನವರು ಎ ಪಿ ಎಂ ಸಿ ಸದಸ್ಯರು ಒಂದೆರಡು ಮಾತು, ಈಗಾಗಲೇ ವೇಳೆ ಸಾಕಷ್ಟಾಗಿದೆ, ಒಂದೆರಡು ಮಾತನ್ನು ಮಾತಾಡಲು ಹೇಳ್ತಾರೆ.
ಮೊದಲಿಗೆ ನನ್ನ ಆರಾಧ್ಯ ಗುರುಗಳನ್ನ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಜನಮೆಚ್ಚಿದ ಮಗ ಎಂಬ ಸುಂದರ ಸಾಮಾಜಿಕ ನಾಟಕದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಮಹಾದೇವ ಸ್ವಾಮಿ ಧರ್ಮರಾಜನವರ ಪಾದಗಳಿಗೆ ನನ್ನ ದೀರ್ಘ ದಂಡ ನಮಸ್ಕಾರವನ್ನು ಸಲ್ಲಿಸಿ, ಸಮಯದ ಅಭಾವ ಇರುವುದರಿಂದ ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಮೇಟಿ ಸಾಹೇಬರು ಬರಬೇಕಾಗಿತ್ತು ವೇದಿಕೆಗೆ. ಚುನಾವಣೆ ನೀತಿ ಸಂಹಿತೆ ಇರುವುದ ಕಾರಣ ಅವರು ಬರುವುದಾಗಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ಗ್ರಾಮದ ಎಲ್ಲ ಹಿರಿಯರು ಬಂದಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ವಂದಿಸಿ ಇಲ್ಲಿ ನಾಟಕಕ್ಕೆ ಆಗಮಿಸಿರ್ತಕ್ಕಂಥ ತಮಗೆಲ್ಲರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸಿ, ಸಮಯದ ಅಭಾವ ಇರುವುದ್ರ ಮುಂದೆ ಎರಡೇ ಎರಡು ನಿಮಿಷ ಮಾತಾಡಿ, ಧರೆಗೆ ದೊಡ್ಡವರು ಧರ್ಮರು. ಈ ಕ್ಷೇತ್ರದಲ್ಲಿ ಬಹಳ ಮೊದಲಿಂದ ಕಾಲಿನಿಂದ ಬಂದಂತದ್ದು. ಎಲ್ಲರೂ ದೊಡ್ಡವ್ರು ಯಾರು ಅದಾರಪ್ಪ ಅಂದ್ರೆ ಧರೆಗೆ ದೊಡ್ಡವರು ಯಾರಪ್ಪ ಅಂತಂದ್ರೆ ಧರ್ಮರು. ಆಗಿನ ಧರ್ಮರು ಈಗಿಲ್ಲ ಏನೋ ಬೇಡ, ಮಾನವಮಿಗೊಮ್ಮೆ ಬರ್ತಾರ, ಮಾನವಮಿಗೊಮ್ಮೆ ಬರ್ತಾರ ಧರ್ಮರ, ಬನ್ನಿ ಮುಡಿಯುವಲ್ಲಿ ಇರ್ತಾರ. ಇದು ಸತ್ಯ ಅಲ್ವಾ? ನಡೆದಾಡುವ ದೇವರಲ್ವಾ? ನಡೆದಾಡುವ ಕ್ಷೇತ್ರ ಯಾವ್ದಾದ್ರು ಇದ್ರೆ ಇದು ನಮ್ಮ ನಿಮ್ಮೆಲ್ಲರ ಕ್ಷೇತ್ರ, ಈ ಧರ್ಮರ ಕ್ಷೇತ್ರ. ಹಾಗಾಗಿ ನಾವೆಲ್ಲರೂ ಕೂಡ ಪುಣ್ಯಾತ್ಮರ ಆಶೀರ್ವಾದದಲ್ಲಿ ನಾವು ಬದುಕ್ತಾ ಇದ್ದೇವೆ. ಅವರ ಆಶೀರ್ವಾದದಿಂದ ನಾವು ನೀವೆಲ್ಲರೂ ಕೂಡ ಸುಖದಿಂದ ಇದ್ದೇವೆ. ಅವರ ಆಶೀರ್ವಾದವನ್ನ ಮತ್ತೊಮ್ಮೆ ಪಡೆದು ನಾವು ನೀವೆಲ್ಲರೂ ಕೂಡ ಪುನೀತರಾಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಕೂಡ ನಮಸ್ಕರಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧರ್ಮರ ಆಶೀರ್ವಾದ ಸದಾ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥ ಹೇಳ್ತಕ್ಕಂಥ ಆ ದ್ಯಾವು ಮಂಡಲ್ನವರ ಆತ್ಮೀಯರಿಗೆ ಧನ್ಯವಾದಗಳು. ಈಗ ಅಧ್ಯಕ್ಷರ ಪರವಾಗಿ ಒಂದೆರಡು ಮಾತುಗಳನ್ನ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸ್ತಕ್ಕಂಥ ಸಿದ್ದಪ್ಪನ ಕೂಡ್ಬಗಿಯವರು ಒಂದೆರಡು ಮಾತನ್ನು ಹೇಳ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಮೊದಲಿಗೆ ನಮ್ಮೂರಿನ ಆರಾಧ್ಯ ದೈವವಾದ ಮರುಸಿದ್ಧ ಮಹಾದೇವ ಸ್ವಾಮಿಯ ಪಾದಾರವಿಂದಗಳಲ್ಲಿ ಪಡಮಟ್ಟು ಇವತ್ತಿನ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಧರ್ಮರ ಮಹಾಸ್ವಾಮಿಗಳ ಪಾದಕ್ಕೆ ಮನ ಮಣಿದು ಈ ಒಂದು ವೇದಿಕೆ ಮೇಲೆ ಆಸೀನಾದಂಥ ನನ್ನೆಲ್ಲ ಹಿರಿಯರಿಗೂ ಹಾಗೂ ಕಿರಿಯರಿಗೂ ವಂದಿಸಿ ಈ ಒಂದು ನಾಟಕವನ್ನ ಅತ್ಯಂತ ಪ್ರೀತಿಯಿಂದ ಅತ್ಯಂತ ಹವ್ಯಾಸದಿಂದ ನೀವೆಲ್ಲರೂ ನೋಡಬೇಕು, ಮನವನ್ನ ತಣಿಸ್ಬೇಕು ಅನ್ನುವ ಭಾವನೆ ಉಳ್ಳಂತ ನಿಮ್ಮೆಲ್ಲ ಕಲಾಭಿಮಾನಿಗಳಿಗೆ ವಂದಿಸಿ ಈ ನಾಟಕವು ಅತ್ಯಂತ ಶ್ರೇಯಸ್ಸ ಆಗಿ ನಿಮ್ಮೆಲ್ಲರ ಮುಂದೆ ಈ ಪಾತ್ರಧಾರಿಗಳು ಪಾತ್ರವನ್ನ ನಿರ್ಮಿಸಲಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ವಂದನೆಗಳು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಒಂದು ವಿಳಂಬ ಆಗಿತ್ತು. ನಾವು ಮಧ್ಯದಲ್ಲಿ ಅಧ್ಯಕ್ಷರ ಪರವ ಭಾಷಣ ಮಾಡುವಕ್ಕಿಂತ ಪೂರ್ವದಲ್ಲಿ ಬಲೂನ್ ಹಾರಿಸಬೇಕಾಗಿತ್ತು. ಬಲೂನ್ ಕಾರ್ಯಕ್ರಮ ಉಳಿದಿದೆ, ದಯವಿಟ್ಟು ಆ ಕ್ಷಮಿಸಬೇಕು, ಕ್ಷಮೆ ಇರಲಿ. ಈ ಬಲೂನ್ ಕಾರ್ಯಕ್ರಮವನ್ನ ಎ ಪಿ ಎಂ ಸಿಯ ಈರ್ವರು ಸದಸ್ಯರಾಗಿರ್ತಕ್ಕಂಥ ಎ ಪಿ ಎಂ ಸಿ ಈರ್ವರು ಸದಸ್ಯರಾಗಿರ್ತ ಜಟ್ಟಪ್ಪ ಮಾದಾಪುರ ಅವರು, ಮಲ್ಲು ದೇವನವರವರು ಈ ಬಲೂನ್ ಕಾರ್ಯಕ್ರಮವನ್ನ ನೆರವೇರಿಸಬೇಕು.
ಹೇ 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 ಆ ಗಾ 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 ಹೇ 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 ಆ ಗಾ ಗಾ ಗಾ.
ಧನ್ಯವಾದಗಳು. ಸನ್ಮಾನ. ಅದೇ ತೆರನಾಗಿ ಪ್ರತಿ ವರ್ಷದ ಪ್ರತಿ ವರ್ಷದ ನಾಟಕ ಕಾರ್ಯಕ್ರಮದಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗಿಟ್ಟು ನಾಟಕ ಕಲಿತವರ ಜೊತೆಗೆ ಹೆಗಲಿಗೆ ಹೆಗಲಾಗಿ ಆ ಜೋಡಿಯಾಗಿ ಕೆಲಸ ಮಾಡ್ತಕ್ಕಂಥ ಸಂಗಪ್ಪ ತುಂಬುರ್ಮಟ್ಟಿ ಹಾಗೂ ಸಂಗನಗೌಡ ಪಾಟೀಲ್ ಅವರಿಗೆ ಪೂಜೆಯಿಂದ ಮಾಲಾರ್ಪಣೆಯನ್ನ ಮಾಡಬೇಕು. ಪೂ ಅವ್ರು ಇರುವರು ಸಂಗಪ್ಪ ತುಮ್ಮರ್ಮಟ್ಟಿ ಹುಚ್ಚೇಶ್ವರ ಬ್ಯಾಂಕ್ ನಿರ್ದೇಶಕರು ರಾಂಪುರ್ ಸಂಗಪ್ಪ ತುಮ್ಮರ್ಮಟ್ಟಿ ಹಾಗೂ ಸಂಗನಗೌಡ ಪಾಟೀಲ್ ಅವರು.
ಜೇನಿನ ಹೊಳೆಯು ಹಾಲಿನ ಮಳೆಯು ಸೊದೆಯೋ ಕನ್ನಡ ಸವಿ ನುಡಿಯು, ವಾಲೆಯ ವೀಣೆಯ ತುಂಬಾ ಸುಮಧುರ ಸುಂದರ ನುಡಿಯೋ.
ಕೆಲಸ ಮಾಡಿದವರಿಗೆ ಕೆಲಸದಲ್ಲಿ ಶ್ರಮ ಇರುತ್ತದೆ ಅಂತಕ್ಕಂಥದ್ದನ್ನ ಅರಿತು ಇದು ಒಂದೇ ವರ್ಷ ಅಲ್ಲ, ಪ್ರತಿ ವರ್ಷದಲ್ಲಿ ಸಂಗಪ್ಪ ಮತ್ತು ಆ ಸಂಗಪ್ಪ ಇಬ್ರು ಆ ಕೆಲಸವನ್ನ ನೆರವೇರಿಸಿದ್ದಾರೆ. ಮಾದೇಸ್ವಾಮಿ ಅವರಿಗೆ ಮುಂದೆಯೂ ಆ ಯಾರೋ ಯಾವ ಪಾತ್ರದವರು ಬದಲಾವಣೆ ಆದರೂ ಅವರಿರುವವರು ಬದಲಾವಣೆ ಆಗಿಲ್ಲ, ಇನ್ನೂ ಆಗು ಆಗಬಾರ್ದಂತ ಆಶೀರ್ವಾದ ಅವರಿಗೆ ಕೊಡ್ಲಿ ದೇವರಂತ ಆಶಿಸುತ್ತಾ, ಕೊನೆಯದಾಗಿ ಇವತ್ತಿನ ಈ ವೇದಿಕೆಯ ಕಾರ್ಯಕ್ರಮದ ವಂದನಾರ್ಪಣೆ ಕಾರ್ಯಕ್ರಮವನ್ನ ಶಿವು ಬಸವರಾಜ್ ಇದು ಶಿವ ಹುಗ್ಗಿಯವರು ಡಾಕ್ಟರ್ ಅವರು ಮಾಡಿಕೊಡ್ಬೇಕೆಂದು ಅವರಲ್ಲಿ ಕೇಳ್ಕೊತೀನಿ.
ಮೊದಲನೇದಾಗಿ ಶ್ರೀ ಮಾದೇವಸ್ವಾಮಿ ಪರಮ ಪೂಜ್ಯ ಮಾದೇವಸ್ವಾಮಿ ಅವರ ಪಾದಾರವಿಂದದಲ್ಲಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರ ಮಾಡುತ್ತಾ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯ ಗಣ್ಯಮಾನ್ಯರಿಗೆ ಅವರಿವರೆನ್ನದೇ ಹೆಸರೇಳದೆ ನನ್ನ ವೈಯಕ್ತಿಕ ಮತ್ತು ತಿಮ್ಮಾಪುರ ಗುರು ಹಿರಿಯರಿಂದ ವಂದನೆಗಳನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು. ಪ್ರೇಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ, ಶಾಂತತೆಗೆ ಹೆಚ್ಚಿನ ಮಹತ್ವ ಕೊಟ್ಟು ಏನೋ ಸಣ್ಣ ಗ್ರಾಮದಲ್ಲಿ ಕಲಾವಿದರು ತಮ್ಮ ಎದುರಿಗೆ ಒಂದು ಈ ನಾಟಕದ ಪ್ರದರ್ಶನವನ್ನು ಮಾಡಲಿದ್ದಾರೆ. ನಾಟಕದಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನ, ಒಳ್ಳೆಯ ಪಾತ್ರಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೆಟ್ಟ ಕೆಟ್ಟ ವಿಷಯವನ್ನು ಅಲ್ಲಿಗೆ ಬಿಟ್ಟು ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ತಮ್ಮೆಲ್ಲರ ಸಹಾಯ ಸಹಕಾರದಿಂದ ಜಗವು ಸ್ವಲ್ಪ ಇಕ್ಕಟ್ಟಾಗಿರುವುದರಿಂದ ಶಾಂತ ರೀತಿಯಿಂದ ಎರಡು ಕಡೆ ನಾವು ಆ ಒಂದು video ದ ವ್ಯವಸ್ಥೆ ಮಾಡಿದ್ದೇವೆ. ದಯವಿಟ್ಟು ಸಹಕರಿಸಬೇಕು. ಎಲ್ಲ ನೆರೆ ಗ್ರಾಮದವರು, ನಮ್ಮ ಗ್ರಾಮದವರು. ಅದೇ ತೀರ್ನಾಗಿ ವೇದಿಕೆ ಮೇಲೆ ವೇದಿಕೆ ಮೇಲೆ ನಮ್ಮ ಗ್ರಾಮದ ಯುವಕ ಮಿತ್ರರಿಗೆ ಕೈ ಮುಗಿದು.